ನಡೆದಂತ ಘಟನೆಗೆ ಏನ್ ಗುಲ್ಬರ್ಗದಲ್ಲಿ ನಡೆದಂತ ಘಟನೆ ನಿನ್ನೆ ಬಹಳ ಅದ್ಭುತವಾಗಿರ್ತಕ್ಕಂಥ ನಮ್ಮ ಏನು ಭೀಮ ಬಂಧುಗಳು ಅಲ್ಲೆಲ್ಲ ಧರಣಿ ಮಾಡಿ ಹೋರಾಟ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುತ್ಲಿನ ಏನು ಪುತ್ಲಿಗೊಂದು ಹಾರ ಹಾಕೋ ಚಪ್ಪಲಿ ಹಾರವನ್ನು ಹಾಕುವಂತ ಒಂದು ಹೀನ ಕೃತ್ಯ ಮಾಡಿದ್ದಾರೆ. ಆ ಕೃತ್ಯವನ್ನ ಖಂಡಿಸಿ ನಿನ್ನೆ ಗುಲ್ಬರ್ಗದಲ್ಲಿ ಮಾಡಿದ್ದಾರೆ. ಇವಾಗ ನಾವು ಬೆಂಗಳೂರಿನಲ್ಲಿ ಒಕ್ಕೂಟದಿಂದ ಇಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಬಟ್ ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಈಗೇನು ಅವ್ರ ಅವ್ರ ಮೇಲೆ ತನಿಖೆ ಆಗ್ಬೇಕು, ಅವ್ರ ಮೇಲೆ ಕಾನೂನು ಶಿಸ್ತಿನ ಕ್ರಮ ಏನಾಗಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ಮತ್ತೆ ಈ ಗೃಹ ಸಚಿವರು ಇವರಿಬ್ರು ಅದಕ್ಕೆ ನೇರ ಹೊಣೆ ಆಗ್ತಾರೆ. ಅವರೇನೆ ಇದಕ್ಕೆ ನೇರ ಹೊಣೆ, ಅವರೇನೆ ಈ ಮುಂದೆ ನಿಂತ್ಕೊಂಡು ಈ ಈ ಮುಂದೆ ಯಾವುದೇ ತರದ ಅಹಿತಕರ ಘಟನೆ ಆಗ್ಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿ ಅಲ್ಲ, ಒಂದು ಸಂವಿಧಾನ ಅಲ್ಲ, ಇವ್ ಯಾವಕ್ಕೂ ಕೂಡ ತುಚ್ಚಿ ಬರ್ದಂಗೆ ಈ ಸರ್ಕಾರ ದಲಿತರ ಬಗ್ಗೆ ಕಾಳಜಿ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಇದನ್ನ ಅವರು ಯಾವುದು ಕೂಡ ಅನ್ಯಾಯ ಎಸ್ದ ಎಸ್ದವ್ರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲಾರ್ದೆ ಈ ಶೀಘ್ರದಲ್ಲಿ ಕಾನೂನು ರೀತಿ ತನಿಖೆ ಮಾಡಬೇಕು, ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಬೇಕು ಅಂತ ನಾನು ಹೇಳಕ್ಕೆ.
ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಅಂತ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಬೇಕು ಅಂತ ಅಂದ್ಬಿಟ್ಟು ಹೇಳಿ ನಿನ್ನೆ ನಾವು ಸಾಂಕೇತಿಕವಾಗಿ ಬಹಳ ತುರ್ತಾಗಿ ನಾವು ಈ ಕರೆಯನ್ನ ಕರೆದಿರ್ತಕ್ಕಂಥದ್ದು ಎಲ್ಲ ಪ್ರಗತಿಪರ ಸಂಘಟನೆಗಳು. ಇವತ್ತು ನಾವು ಈ ಬೆಂಗಳೂರಿನಲ್ಲಿ ವಿಧಾನಸೌಧದ ಕೂಗಂಚಿನಲ್ಲಿರ್ತಕ್ಕಂಥ ಒಂದು ಜಾಗದಲ್ಲಿ ನಾವು ಇವತ್ತು ಪ್ರತಿಭಟನೆಯನ್ನ ಸಾಂಕೇತಿಕವಾಗಿ ಹಮ್ಮಿಕೊಂಡಿದ್ದೇವೆ. ಒಂದು ವೇಳೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸರ್ಕಾರ ಸುವ್ಯ ಸರ್ಕಾರ ಅವರು ಬಂಧಿಸುವಲ್ಲಿ ಅವರನ್ನ ಅರೆಸ್ಟ್ ಮಾಡದೆ ಏನಾದರೂ ಕೂಡ ಏನಾದರೂ ಒಂದು ವಿಷಯದಲ್ಲಿ ಅವರು ಕಡೆಗಣಿಸಿದಂಥ ಸಂದರ್ಭದಲ್ಲಿ ನಮ್ಮ ಸಂಘಟನೆಗಳು ತೀವ್ರವಾಗಿ ಖಂಡಿಸ್ತದೆ. ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಕೂಡ ನಾವು ಮಾಡ್ತೇವೆ ಅಂತ ಅಂದ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಮತ್ತೆ ಇದರ ಜೊತೆಯಲ್ಲಿ ಏನು ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸಂವಿಧಾನ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ನಾವು ಬಂದಿದ್ದೇವೆ ಅಂತ ಅಂದ್ಬಿಟ್ಟು ಹೇಳಿದಂಥ ಸಂದರ್ಭದಲ್ಲಿ ಇಡೀ ರಾಜ್ಯ ಅವರನ್ನ ಬುಡುಮೇಲು ಮಾಡಿ ಅವರನ್ನ ಮನೆಗೆ ಕಳಿಸಿರ್ತಕ್ಕಂಥದ್ದು ಕೂಡ ನಿದರ್ಶನಗಳು ಕೂಡ ತಮಗೆ ಗೊತ್ತಾಗಿದೆ. ಈ ಈ ಈ ಅಂಬೇಡ್ಕರ್ ಅವರಿಗೆ ಇನ್ ಇನ್ ಮುಂದೆಗಡೆ ಏನಾದರೂ ಕೂಡ ಈ ರೀತಿ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಈ ಸರ್ಕಾರ ಏನಾದರೂ ಕೂಡ ಜಾಗೃತಿಯಿಂದ ಎಚ್ಚರಿಕೆಯಿಂದ ಕೆಲಸ ಮಾಡಲಿಲ್ಲ ಅಂತ ಅಂದ್ಬಿಟ್ಟು ಹೇಳಂತಂದ್ರೆ ಅವ್ರಿಗಾಗಿರ್ತಕ್ಕಂಥ ಅದೇ ಕೆಲಸವೂ ಕೂಡ ಇಡೀ ಕರ್ನಾಟಕ ರಾಜ್ಯ ನಿಮಗೂ ಕೂಡ ಕೂಡ ಎಚ್ಚರಿಕೆಯನ್ನು ಕೊಡ್ತದೆ ಅಂತ ಅಂದ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ.
ಅಂಬೇಡ್ಕರ್ಗೆ ಕಲಬುರಗಿಯಲ್ಲಿ ಆದಂಥ ಅವಮಾನವನ್ನು ಖಂಡಿಸಿ ಇವತ್ತು ಎಲ್ಲ ದಲಿತ ಪರ ಸಂಘಟನೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಸ್ಪಷ್ಟವಾದಂಥವನ್ನ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಅದರಲ್ಲಿ ನಾವು ಕೂಡ ಕರ್ನಾಟಕ ರಿಪಬ್ಲಿಕನ್ ಸೇನೆ ಕೂಡ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸ್ತೇವೆ. ಯಾರು ತಪ್ಪಿಸ್ತಾರೆ ಅವ್ರ ಮೇಲೆ ಕೂಡಲೇ ಕ್ರಮ ತೆಗೆದುಕೊಳ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ
ಆಮೇಲೆ.
ಎರಡು ವರ್ಷದ ಹಿಂದೆ ಮಲ್ಲಿಕಾರ್ಜುನ ಗೌಡನ್ಗಾದಾಗ ಅನ್ಕತಾ ಇದ್ವಿ,
ಮಾಡ್ತೀನಿ.
ಏನಂತ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ಬಿಟ್ಟಿದ್ರೆ ಇದ್ಬಿಟ್ಟಿದ್ರೆ ಅವ್ರನ್ನ ಎಡೆಮುರಿ ಕಟ್ಬಿಟ್ಟು ಎತ್ತಾಕೊಂಡು ಎನ್ಕೌಂಟರ್ ಮಾಡಿ ಬಿಸಾಕ್ಬಿಡ್ತಿದ್ರು ಕಾಂಗ್ರೆಸ್ ಸರ್ಕಾರ ಇದ್ಬಿಟ್ಟಿದ್ರೆ ಅಂತ ಎರಡ್ ವರ್ಷದ ಹಿಂದೆ. ಈಗಿದೆ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಿರೋ ಮಾಡಿ, ಇದು ಮತ್ತೆ ರಿಪೀಟ್ ಆಗ್ಬಾರ್ದು. ಇದೇನಾದ್ರೂ ಮತ್ತೆ ಮರುಕಳಿಸಿದ್ರೆ, ಈಗ ತಾನೇ ಮೊನ್ನೆ ಮೊನ್ನೆ ತಾನೇ ಭೀಮಾ ಕೋರೆಗಾಂವ್ ಮಾಡಿದ್ವಿ ಮಾಡಿದ್ವಿ ಯಾಕ್ ಮಾಡಿದ್ವಿ ಅಂತಾನು ಗೊತ್ತು. ಇದು ಮತ್ತೆ ಆಗತ್ತೆ ನೋಡಿ. ನಮ್ಮಲ್ಲಿ ಇಷ್ಟೇ ಆಗಿರೋದು ಏನಂದ್ರೆ, ನಮ್ ಜನಗಳು ಅಥವಾ ಸರ್ಕಾರ ನಾವ್ ಯಾರನ್ನ ಆರ್ಕ ಆರ್ಸಿ ಕಳ್ಸಿದೀವಲ್ಲ ಅವ್ರುಗಳು ಅದ್ರಲ್ಲೂ ಮೀಸಲಾತಿ ತಿಂತಾ ಇದಾರಲ್ಲ, ಐವತ್ತೊಂದ್ ಜನ ಐವತ್ತೆರಡು ಇದಾರಲ್ಲ, ಅವ್ರ ಏನ್ ಮಾಡ್ತಾವ್ರಪ್ಪ ಈಗ ಅಂದ್ರೆ ಅಕ್ಷತೆ ಕಾಳು ಹಾಕೊಂಡು ಆ ಕೆಲವರೆಲ್ಲ ಚಡ್ಡಿ ಹೊತ್ಕೊಂಡು ಮೆರವಣಿಗೆ ಮಾಡ್ತಾವ್ರೆ ಸಂವಿಧಾನ ಕಾಯಿರಪ್ಪ ಅಂತ ಹೇಳಿದ್ರೆ. ಆದ್ರೆ ಅವ್ರು ಮಾಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ ಸಂವಿಧಾನವನ್ನ ಕಾಯ್ಬೇಕು. ನಾವ್ ಯಾರನ್ನ ಆರ್ಸ್ ಕಳ್ಸಿದೀವಿ ಅವ್ರು ಸಂವಿಧಾನ ಕಾಯುವಂತ ಪ್ರಯತ್ನ ಮಾಡ್ಬೇಕು. ಈಗ ಏನಾಗಿದೆ, ಸಂವಿಧಾನದ ಪೀಠಿಕೆಯನ್ನ ನಾವು ಪಠಣ ಮಾಡ್ತಾ ಇದೀವಿ. ಸಂವಿಧಾನದ ಪೀಠಿಕೆಯನ್ನ ಪೀಠಿಕೆ ಪಠಣ ಅಷ್ಟೇ ಮಾಡೋದಲ್ಲ, ಸಂವಿಧಾನದ ಒಳಪುಟಗಳು ಏನಾಗ್ತಿದಾವೆ, ಮಾಯ ಆಗ್ತಾ ಇದಾವೆ. ಈಗ ಸಂವಿಧಾನದ ಒಳಪುಟಗಳು ಮಾಯ ಆಗ್ತಿದಾವೆ. ಹಾಗಾಗಿ ಅದನ್ನ ಕಾಪಾಡುವಂತ ಜವಾಬ್ದಾರಿ ಯಾರ್ದಾಗಿರ್ಬೇಕು ಅಂದ್ರೆ ನಾವ್ ಯಾರನ್ನ ಆರ್ಸಿ ಕಳ್ಸಿದ್ದೇವೆ ಅವ್ರದ್ದಾಗಿರ್ಬೇಕು. ನೋಡಿ, ಇದೇ ರೀತಿ ಮರುಕಳಿಸಿದ್ರೆ, ಈ ಘಟನೆ ಮತ್ತೆ ಮರುಕಳಿಸಿದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ನಾನು ಹೇಳ್ತೀವಿ. ಪರಿಣಾಮ ಅಂತೂ ನೆಟ್ಟಗಿರಲ್ಲ. ನಾವು ಸಹಿಸ್ಕೊಂಡಿದ್ದು.
ಬಂಧಿಸಿ ಬಂಧಿಸಿ ಬಂಧಿಸಿ.